ಮಂಗಳಮುಖಿಯರು ಹೋಗ್ತಾ ಇದ್ರು. ಅವ್ರನ್ನ ಕರೆಸಿ ಒಂದು ಹತ್ತು ಮಾತು ಏನಾದ್ರು ಒಂದು ಹತ್ತು ಕ್ವಶನ್ ಕೇಳಬೇಕು, ಒಂದು ಹತ್ತು ಸ್ವಲ್ಪ ಒಂದು ಹತ್ತು ನಿಮಿಷ ಮಾತಾಡಿಸ್ಬೇಕು ಅನ್ಸುತ್ತೆ. ಅವ್ರನ್ನ ಕೇಳೋಕ್ಕೂ ನನಗೆ ಭಯ, ಏನ್ ಅನ್ಕೊಬಿಡ್ತಾರೋ ಏನ ಇಲ್ಲ. ಒಬ್ರು ರೆಸ್ಪಾನ್ಸ್ ಮಾಡ್ತಾರೆ, ಮಂಗಳಮುಖಿಯರು ಒಬ್ರು ರೆಸ್ಪಾನ್ಸ್ ಮಾಡ್ತಾರೆ. ಪ್ರತಿಕ್ರಿಯೆ ಏನು ಅಂದ್ರೆ ಮಾತಾಡ್ಲೂಬಹುದು, ಇಲ್ಲ ನನಗೆ ಬೈಬೋದು, ಏನಾಗುತ್ತೋ ಗೊತ್ತಿಲ್ಲ. ಅವ್ರು ಒಳ್ಳೆತನ ಇದ್ರು, ಒಳ್ಳೆತನ ಏನಾದ್ರು ಇದ್ರೆ ಖಂಡಿತವಾಗ್ಲೂ ಬಂದು ಮಾತಾಡ್ತಾರೆ. ಇಲ್ಲಾಂದ್ರೆ ಒಬ್ರು ತುಂಬಾ ಕಷ್ಟ. ಇರ್ಲಿ, ಒಂದ್ಸರಿ ಒಂದ್ ಮಾತು ಕೇಳ್ಬೇಡ, ನಾನೇನ್ ತಿಳ್ಕೊತೀನಿ ಅದನ್ನ ನಿಮ್ಗೆ ತಿಳಿಸ್ತೀನಿ ಅಂತ ನಾನು ಹೋದ್ ವಿಡಿಯೋದಲ್ಲಿ ಏನು ಖಂಡಿತವಾಗ್ಲೂ ಮುಂದೆ ಕಂಟಿನ್ಯೂ ಅದೇ ತರ ಆಗುತ್ತೆ. ಕೇಳ್ಬಿಟ್ಟೆ ಗುರು, ಆಗ್ತಿರ್ನ ಒಂದ್ಸರಿ ಕೇಳಿದೆ, ಅಕ್ಕ ಈ ತರ ನಾನೊಂದು ವಿಡಿಯೋ ಶೂಟ್ ಮಾಡ್ಕೊಳ್ತಿದ್ದೀರಲ್ಲ, ಅಲ್ಲಿ ಪಕ್ಕದ ಶಾಪಲ್ಲಿ ಈಗ ಏನು ಕಾಯಿ ನಿಲ್ಲಿಸ್ಬಿಟ್ಟು ಇದು ಮಾಡ್ತವ್ರೆ, ನಮ್ಮ ಶಾಪ್ಗೆ ನಾನು ಮಾತಾಡಿಸ್ದೆ, ಅವ್ರು ಬರ್ತೀನಿ ಅಂತ ಹೇಳಿದ್ದಾರೆ. ನೋಡೋದ ಬಂದಾದ್ಮೇಲೆ ಏನ್ ಮಾತಾಡ್ತಾರೆ, ಯಾವ ತರ ಮಾತಾಡ್ತಾರೆ ಅಂತ. ಮೊದಲಿಗೆ ಅಕ್ಕ ನೀವು ಪರಿಚಯ ಮಾಡ್ಕೊಳ್ಳಿ.
ಎಲ್ಲರಿಗೂ ನಮಸ್ಕಾರ. ನಾವು ಸಾಲಿಗ್ರಾಮ ತಾಲೂಕು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮಂಗಳಮುಖಿಯವರು. ನಾವು ನಮಗೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅನ್ಸ್ಕೊಳ್ಳೋಕ್ಕೆ ನಮ್ಮ ಸಾಲಿಗ್ರಾಮ ತಾಲೂಕಿನೊಳಗಡೆ ನಮಗೊಂದು ಅವಕಾಶ ಮಾಡಿಕೊಟ್ರು. ಒಂದು ಮಂಗಳಮುಖಿ ಅನ್ನೋದು ಕಾಣದೇನೆ ಒಂದು ಅವಕಾಶ ಮಾಡಿಕೊಟ್ರು. ಅವರೆಲ್ಲರಿಗೂ ಧನ್ಯವಾದಗಳು. ನಾವಿವತ್ತು ರವಂದೂರು ಬಂದಿದೆ, ಅಂಗಡಿ ಕಲೆಕ್ಷನ್ ಬಂದಿದೆ. ನಾನು ಬಂದು ಸುಮಾರು ನಾಲ್ಕೈದು ತಿಂಗಳಾಗಿತ್ತು ಇಲ್ಲಿ ಬಂದು. ತುಂಬ ಹುಡುಗರು ಫೋನ್ ಮಾಡ್ತಿದ್ರು, ಅಯ್ಯೋ ಯಾಕಮ್ಮ ಬಂದಿಲ್ವಲ್ಲ, ಬನ್ನಿ ಬನ್ನಿ ಅಂತ ಬಂದಿದ್ದು. ತಕ್ಷಣಕ್ಕೆ ನಮ್ಮ ಫೋಟೋ ಸ್ಟುಡಿಯೋ ಹುಡುಗ, ಮೊಬೈಲ್ ಅಂಗಡಿ ಹುಡುಗ ನಮ್ಮನ್ನ ಕರೆದಿ, ಅಮ್ಮ ಬನ್ನಿ ಒಂದೆರಡು ಮಾತಾಡ್ಬೇಕು ನಿಮ್ಮ ಜೊತೆ ಅಂತಂದ್ರು. ಆಯ್ತು ಮಾತಾಡಪ್ಪ, ಅದೇನು ಮಾತಾಡ್ತೀಯ ಮಾತಾಡಪ್ಪ ಅಂತ ಕೇಳ್ತಾ ಇದ್ದೀನಿ. ಅವ್ರು ಏನ್ ಕೇಳ್ತಾರೆ ನಮ್ಮ ಕಷ್ಟವನ್ನ, ಅದಕ್ಕೆ ನಾನು ಉತ್ತರವನ್ನು ಕೊಡ್ತೀನಿ.
ಕೇಳ್ತೀನಿ ನನ್ನ ಕ್ವಶನ್ನ, ಒಂದು ಹತ್ತು ಕ್ವಶನ್ ಕೇಳ್ತೀನಿ ಅಷ್ಟೇ. ನಿಮಗೆ ಡೈಲಿ ನಿಮ್ಮ ಜೀವನ ಹೆಂಗೆ ಆರಂಭ ಆಗುತ್ತೆ ಮತ್ತು ಏನೇನು ಕಷ್ಟಗಳನ್ನ ಎದುರಿಸ್ತೀರಾ ಅದನ್ನ ಹೇಳಿ.
ನಮ್ಮ ಕಷ್ಟ ಎದುರ್ಸಕ್ಕೆ ನಮ್ಗೆ ಯಾರು ಗಂಡ್ಮಕ್ಳು ಹೆಣ್ಮಕ್ಳು ಯಾರು ನಮಗೋಸ್ಕರ ಮುಂದೆ ಬರಲ್ಲ. ನಮ್ಮ ಕಷ್ಟ ನಾವು ಎದುರಿಸ್ಕೋಬೇಕು ಅಂದ್ರೆ, ಮತ್ತೆ ಹೆದರ್ಕೊಳ್ಳದೆ ಹಿಂಗಿರ್ಬೇಕು ಅಂದ್ರೆ ನಮ್ಮ ಸಮುದಾಯದಿಂದಲೇ ನಾವು ತಲೆ ಬಾಗ್ಬೇಕು. ಮತ್ತೆ ಇನ್ನೊಂದು, ನಮ್ಮ ಕಷ್ಟ ಕೇಳೋದಕ್ಕೆ ಯಾರೂ ಇಲ್ಲ. ನಮ್ಮ ಸಮುದಾಯದವ್ರು ಮಾತ್ರ ನಮ್ಮ ಕಷ್ಟ ಕೇಳಿದ್ರೆ ಅವ್ರಿಗೆ ಉತ್ತರ ಹೇಳ್ತೀವಿ. ಅವ್ರನ್ನ ಅವ್ರು ನಮ್ ಕೇಳಿದ್ರೆ ನಮ್ಗೆ ಉತ್ತರ ಹೇಳ್ತೀವಿ. ಒಂದು ಹೆಣ್ಣು ಗಂಡಿಗೆ ಎಷ್ಟು ಸೌಲಭ್ಯ ಇದೆ, ಎಷ್ಟು ಕಷ್ಟದಲ್ಲಿ ಒಂದು ಹೆಣ್ಣು ಒಂದು ಕಷ್ಟ ಇದ್ರೆ ಒಂದು ಒಂದು ಸ್ಥಾನದಲ್ಲಿ, ಗೌರ್ಮೆಂಟ್ ಸ್ಥಾನದಲ್ಲಿ ಅವ್ರಿಗೊಂದು ಕಷ್ಟ ಕೊಡ್ತಾರೆ, ಕಷ್ಟ ಕೇಳಿ ಅವ್ರಿಗೆ ಒಂದು ಪರಿಹಾರ ಮಾಡ್ತಾರೆ. ಒಂದು ಗಂಡು ಏನಾದ್ರೂ ಒಂದು ತಪ್ಪು ಮಾಡಿದ್ರೆ ಅವ್ರಿಗೂ ಒಂದು ಕಾನೂನು ಪ್ರಕಾರ ಒಂದು ಪರಿಹಾರ ಕೊಡ್ತಾರೆ. ಅಂದ್ರೆ ನಮ್ಮ ಸಮುದಾಯದವ್ರಿಗೆ, ಮಂಗಳಮುಖಿಯವ್ರಿಗೆ ಯಾರು ಕಾನೂನು ಪ್ರಕಾರ ಏನು ಮಾಡ್ಕೊಡಲ್ಲ.
ನೀವು ಮಾಡೋಂಥ ಕೆಲಸ ನಿಮ್ಮ ಕುಟುಂಬದಲ್ಲಿ ಯಾವ ಥರ ಪ್ರತಿಕ್ರಿಯೆ ಇರುತ್ತೆ, ಯಾವ ಥರ ನೋಡ್ತಾರೆ ನಿಮ್ಮನ್ನ?
ನೀವು ಮಾಡುವಂತ ಕೆಲಸ ಕುಟುಂಬದಲ್ಲಿ ಯಾವ ತರ ಕ್ರಿಯೆ ಇರುತ್ತೆ, ಯಾವ ತರ ನೋಡ್ತಾರೆ?
ನಮ್ಮ ಕುಟುಂಬದಲ್ಲಿ ನೋಡಿ, ಎಲ್ಲ ಒಂದೇ ಮಾಡೋಕ್ಕಾಗಲ್ಲ. ಎಲ್ಲ ಮಂಗಳಮುಖಿನಲ್ಲೂ ಅವರವರ ಸಮಸ್ಯೆ ತುಂಬಾ ನೋವು ದುಃಖ ಇರ್ತದೆ. ನಮ್ಮ ಕುಟುಂಬದಲ್ಲಿ ನನ್ನ ನನ್ಗೆ ಇವಾಗ ಐವತ್ತೈದು ವರ್ಷ ನಮ್ಗೆ. ನಾವು ಹದಿನಾಲ್ಕನೇ ವರ್ಷದಲ್ಲಿ ನಾನು ಮಹಾರಾಷ್ಟ್ರಕ್ಕೆ ಕಾಲು ಹಾಕಿರೋದು. ನಮ್ಮ ಕುಟುಂಬದಲ್ಲಿ ನನ್ನನ್ನು ಯಾವಾಗ್ಲೂ ನನ್ನನ್ನ ತಪ್ಪು ರೀತಿಯಿಂದ ಮಾತಾಡಿಲ್ಲ, ಕೆಟ್ಟ ಗುಣದಿಂದ ನೋಡುವಿಲ್ಲ.
ಅದು ನಿಮ್ಮ ಕುಟುಂಬದಲ್ಲಿ ಅವರ
ನಿಮ್ಮ ಸ್ನೇಹ ಏನು ಫ್ಯಾಮಿಲಿಗಳಿರ್ತಾರೆ, ಅವ್ರ ಸಂಬಂಧಗಳೆಲ್ಲ ಈಗಲೂ ಚೆನ್ನಾಗಿದೆಯಾ, ಯಾವ ಥರ ಇದೆ?
ಸಂಬಂಧಗಳು ಯಾವ ತರ ಇದೆ?
ನನ್ಗೆ ನಮ್ಮ ಅಣ್ಣನ ಮಕ್ಳು ಇರ್ಬೋದು, ನಮ್ಮ ಅಕ್ಕನ ಮಕ್ಳು ಇರ್ಬೋದು, ನಮ್ಮ ಬಂಧು ಬಳಗ ಇರ್ಬೋದು, ನಮ್ಮ ಊರ ಗ್ರಾಮಸ್ಥರು ಇರ್ಬೋದು. ನಾನು ಎಲ್ಲೆಲ್ಲಿ ನಮ್ಮ ಕೆ ಆರ್ ಪೇಟೆ ತಾಲೂಕಿನಿಂದ ಹಿಡ್ದು, ನಮ್ಮ ಕೆ ಎನ್ ಆರ್ ತಾಲೂಕಿನಿಂದ ಹಿಡ್ದು, ನಮ್ಮ ಸಾಲಿಗ್ರಾಮ ತಾಲೂಕಿನಿಂದ, ಪಿರಿಯಾಪಟ್ಟಣ ತಾಲೂಕಿನಿಂದ ನಮ್ಗೆ ಒಬ್ರು ಸುಧಾ ಬೇರೆದೇನೋ ಗೊತ್ತಿಲ್ಲ, ನಮ್ಗೆ ಮಾತ್ರ ಯಾರು ಸುಧಾ ಕೆಟ್ಟದಾಗೆ ನೋಡಿವಿಲ್ಲ, ಮಾತಾಡ್ತಿಲ್ಲ. ಮೇನ್ ಹೇಳ್ಬೇಕು ಅಂದ್ರೆ ನಮ್ಮ ನಾಲ್ಗೆ ಒಂದು ಚೆನ್ನಾಗಿದ್ರೆ ಎಷ್ಟೋ ಜನಗಳು ನಮ್ ಜೊತೆ ಪ್ರೀತಿಯಿಂದ ನಮ್ ಜೊತೆ ಮಾತಾಡ್ತಾರೆ.
ನೀವು ಸಮಾಜದಲ್ಲಿ ಹೆಚ್ಚಾಗಿ ಎದುರಿಸುವ ಅಸಮಾಧಾನ ಮತ್ತು ಅಥವಾ ಯಾವ್ದಾದ್ರು ಭೇದ ಭಾವ ಯಾವ್ದಾದ್ರು ಇದೆಯಾ?
ಸಮಾಜದಲ್ಲಿ ಹೆಚ್ಚಾಗಿ ಎದುರಿಸುವ ಅಸಮಾಧಾನ ಮತ್ತು ಅಥವಾ ಯಾವ್ದಾದ್ರು ಭೇದ ಭಾವ?
ಭೇದ ಭಾವ ಅಂತಂದ್ರೆ ಇವಾಗ ನಮ್ಮ ಸಮಾಜದವ್ರಿಗೆ ಒಂದು ಕಾನೂನು ಮುಖಾಂತರ, ಒಂದು ಕಾನೂನಿಂದ ಚೌಕಟ್ಟಿಂದವ ಒಂದು ಹೆಣ್ಣು ಗಂಡಿಗೆ ಕಷ್ಟ ಅಂತ ಹೋದಾಗ ಹೆಂಗೆ ಗೌರ್ಮೆಂಟ್ ಅಲ್ಲಿ ಒಂದು ಜಾಬ ಕೊಡ್ತಾರೆ, ಅದೇ ರೀತಿ ನಮ್ಮ ಮಂಗಳಮುಖಿಯವರು ಎಷ್ಟೋ ಜನ ಓದಿದ್ದಾರೆ. ಅಂತವ್ರಿಗೆ ಒಂದು ಜಾಬ್ ಕೊಟ್ರೆ, ಒಂದು ಕೆಲಸ ಕೊಟ್ರೆ ಅದಕ್ಕಿಂತ ಒಳ್ಳೆ ಸ್ಥಾನ ಯಾವ್ದು ಇಲ್ಲ. ಮುಜುಗರ ಆದ್ರೆ ಅದು ಬಿಟ್ಟೋಯ್ತು.
ನಿಮ್ಮ ನಿಮ್ಮ ಜೀವನದಲ್ಲಿ ಆಗಲೇ ನೀವು ಹೇಳಿದ್ರಿ ಸುಮಾರು ವರ್ಷದಿಂದ ನಾವು ಈ ಥರ ಇದು ಮಾಡ್ತಾಯಿದ್ದೀನಿ ಅಂತ.
ಆಗಲೇ ನೀವು ಇದರಲ್ಲಿ ಅತ್ಯಂತ ಸಂತೋಷ ಕ್ಷಣ ಯಾವ್ದಾದ್ರು ಹಂಚ್ಕೊಳ್ಳೋದಾದ್ರೆ ಯಾವ್ದು?
ನಿಮ್ಮ ಜೀವನದಲ್ಲಿ ಅತ್ಯಂತ ಸಂತೋಷ ಕ್ಷಣ ಅಂತ ಯಾವ್ದಾದ್ರು?
ಅತಿ ಸಂತೋಷದ ಖುಷಿ ಹಂಚ್ಕೋಬೇಕಂದ್ರೆ ನಮ್ಮ ತಾಯಿ ತಂದೆಕ್ಕಿಂತ ಹೆಚ್ಚಾಗಿ, ಅಣ್ಣ ತಮ್ಮದಿರ್ಕಿಂತ ಹೆಚ್ಚಾಗಿ, ಅಕ್ಕ ತಂಗಿರ್ಕಿಂತ ಹೆಚ್ಚಾಗಿ ನಮ್ಮ ಸಮುದಾಯ ಐತಲ್ಲ, ನಮ್ಮ ಮಂಗಳಮುಖಿಯವ್ರ ಸಮುದಾಯ ಐತಲ್ಲ, ನಾವು ಅವರು ನಾವು ಬೆರ್ತ್ಕೊಂಡು ಅಕ್ಕ ತಂಗಿಯರು ಹೆಂಗೆ ಎಲ್ಲ ಜೊತೆಲಿ ಕೂತ್ಕೊಂಡು ಮಾತಾಡ್ಕೊಂಡು ಕಷ್ಟ ಸುಖ ಹಂಚ್ಕೋತೀವಲ್ಲ, ಅದೇ ನಮ್ದು ಒಂದು ಖುಷಿ.
ನೀವು ಶಿಕ್ಷಣ ತಪ್ಪರೆ ನಿಮ್ಮ ಉದ್ಯೋಗ ವಿಷಯದಲ್ಲಿ ಅನುಭವ?
ನೀವು ನಿಮ್ಮ ಶಿಕ್ಷಣ ತಪ್ಪರೆ ನಿಮ್ಮ ಉದ್ಯೋಗ ವಿಷಯದಲ್ಲಿ ನೀವು ಅನುಭವ ಏನಾಗಿದೆ?
ಅನುಭವ ನಾನು ಪಂಚಾಯತಿಗಳ ಮೇಲೆ ಎಷ್ಟೋ ಅನುಭವ ತಿಳ್ಕೊಂಡಿದ್ದೀನಿ. ನಾನು ಇದು ಕೆಲಸ ಅಂತೂ ಮಾಡ್ಸಿಲ್ಲ, ಕೆಲವು ನಮ್ಮ ಪಂಚಾಯತಿ ಕೆಲಸಗಳು ಸುಮಾರು ಕೆಲಸಗಳು ಮಾಡ್ತಿದೀವಿ. ಅಂದ್ರೆ ಹಿಂದೆ ಏನ್ ಮಾಡ್ಕೊ ಬಂದ್ರು ಅದೇ ಕೆಲಸ ನಾವು ಮಾಡಿರೋದು, ನಮ್ಮ ಸ್ವಂತ ದುಡ್ಡು ಹಾಕಿ ನಾವು ಮಾಡಿಲ್ಲ. ಹಿಂದೆ ಏನ್ ಕೆಲಸ ಇತ್ತು ಅದೇ ಕೆಲಸ ನಾವು ಮಾಡಿದೀವಿ ಹೊರ್ತು ಉದ್ಯೋಗ ಕೆಲಸ ಎಲ್ಲ ಮಾಡ್ಸಿದೀವಿ.
ನಿಮಗೆ ಸರ್ಕಾರದಿಂದ ಇಲ್ಲಾಂದರೆ ಬೇರೆ ನಿಮ್ಮ ಸಂಘಗಳಿಂದ ನಿಮ್ಗೆ ಏನಾರು ಸಹಾಯ ಈ ಥರ ಏನಾದ್ರು ದೊರಕಿದೆಯಾ?
ಸರ್ಕಾರದಿಂದ ಬೇರೆ ಸಂಸ್ಥೆಗಳಿಂದ ಏನಾದ್ರು ಸಹಾಯ ದೊರಕಿದೆಯಾ?
ಸಮುದಾಯದಲ್ಲಿ ಸಂಘ ಪಂಗ ಅಂತ ಯಾವುದೂ ಇಲ್ಲ. ನಮ್ಗೆ ಯಾರು ಹೆಲ್ಪ್ ಮಾಡಲ್ಲ. ನಮ್ಗೆ ಯಾರು ಗುರುಗಳು ಅಂತಾರೆ, ಬಾಯಿ ಗುರುಬಾಯಿ ಅಂತಾರೆ, ಅಕ್ಕ ತಂಗಿಯರು ಅಂತೀವಿ ಬಾಯಿ ಗುರುಬಾಯಿಗೆ, ಗುರುಗಳಂದ್ರೆ ನಮ್ಗೆ ನಮ್ಗಿಂತ ದೊಡ್ಡವ್ರಿಗೆ ಗುರುಗಳಂತಾರೆ. ನಾವು ಅವ್ರ ಕಷ್ಟ ಸುಖ ಆದ್ರೆ ಅವರು ನಮ್ ಕಷ್ಟ ಸುಖ ಅಂತಾರೆ. ಯಾರು ಯಾರು ಹೆಲ್ಪ್ ಮಾಡಲ್ಲ.
ಸಮಾಜಕ್ಕೆ ಮತ್ತು ಈಗ ಈ ಒಂದು ಯುವ ಪೀಳಿಗೆ ಏನೈತೆ, ಈಗ ಈಗಿನ ಜನ್ರೇಷನ್ ಐತೆ, ಅವ್ರಿಗೇನಾದ್ರು ನೀವು ಒಂದು ಸಂದೇಶ ಕೊಡ್ತೀನಿ ಅಂತ ಹೇಳೋದಾದ್ರೆ ಏನು ಹೇಳ್ತೀರಿ ನೀವು?
ಅವ್ರ ಜನ ಏನಾದ್ರು ತಪ್ಪಾಗಿ
ಮೇನು ಇವಾಗ ನೀವು ನಮ್ಮನ್ನ ಪ್ರೀತಿಯಿಂದ ಕರ್ದಿ ಹತ್ತು ರೂಪಾಯಿ ಕೊಡ್ತಿರೋ, ಐದು ರೂಪಾಯಿ ಕೊಡ್ತಿರೋ, ಇಲ್ಲ ನಮ್ಗೊಂದು ವಿಡಿಯೋ ಮಾಡಾಕ್ತಿರೋ, ಪ್ರೀತಿಯಿಂದ ಕರ್ದಿದ್ಕೆ ನಾವು ಅದಕ್ಕೆ ಉತ್ತರ ಕೊಟ್ರೆ ಯಾರು ಕೆಟ್ಟ ಕೆಟ್ಟದಲ್ಲಿ ನೋಡಲ್ಲ. ನಾವು ಎದುರುಗಡೆ ಒಂದು ಹೆಣ್ಣೆ ಅಲ್ಲಿ ಗಂಡೆ ಅಲ್ಲಿ ಅವ್ರು ನಮ್ಮನ್ನ ಕೆಟ್ಟದಾಗ ಮಾತಾಡಿದಾಗ ನಾವು ಕೆಟ್ಟದಾಗ ಮಾತಾಡ್ತೀವಿ. ಒಳ್ಳೇದು ಅನ್ಸ್ಕೋಬೇಕು ನಮ್ಮ ನ್ಯಾಲ್ಗೆನೆ, ಕೆಟ್ಟದ್ದು ಅನ್ಸ್ಕೋಬೇಕು ನಮ್ಮ ನ್ಯಾಲ್ಗೆ.
ನಿಮ್ಮ ನಿಮ್ಮ ಜೀವನದಲ್ಲಿ ನನ್ನ ಭವಿಷ್ಯ ಈ ಥರ ಏನಾದ್ರು ಇರಬೇಕು ಅನ್ನೋದು ಏನಾದ್ರು ಕನಸೈತಾ ನಿಮಗೆ?
ನಮಗೊಂದು ಕಾನೂನು ಚೌಕಟ್ಟು ಒಳಗಡೆ ನಮ್ಮ ಸಮುದಾಯದವ್ರಿಗೆ ತುಂಬಾ ಆಸೆ. ಇವಾಗ ನೋಡಿ, ಒಂದು ಮಂಜಮ್ಮ ಅಂತ ಒಂದು ಆ ಶಿವನೀಲಿ ಅಂತ ಒಂದು ಫಿಲಂ ಓಪನ್ ಮಾಡಿದ್ದಾರೆ, ಥಿಯೇಟರ್ನೇ ಕೊಡ್ತೇ ಇಲ್ಲ. ಅದರಿಂದ ಇದೇ ಮಹಾರಾಷ್ಟ್ರ ಒಳಗಡೆ ನೋಡಿ, ನೀವು ಹೇಳ್ತಿರೋದಕ್ಕೆ ನಾವು ಹೇಳ್ತಿರೋದು, ಮಹಾರಾಷ್ಟ್ರ ಒಳಗಡೆ ಆ ಮಧು ಅಮ್ಮ ಅಂತ ಅವರು ದೊಡ್ಡವರು, ಅವ್ರ ಮಗಳು ಸೋನಮ್ಮ ಅಂತಿದ್ರು. ಇವಾಗ ಅವರು ಡಿಲ್ಲಿಲಿ ಇದ್ದಾರೆ. ಅವರು ಫಿಲಮ್ನಲ್ಲಿ ಹೀರೋಣಿ ಆಗಕ್ಕೆ ಅವ್ರಿಗೆ ಅವಕಾಶ ಸಿಕ್ಕಿತ್ತು. ಅವಕಾಶ ಸಿಕ್ಬೇಕಾದ್ರೆ ಮತ್ತೆ ಅದೇ ಮಹಾರಾಷ್ಟ್ರ ಒಳಗಡೆ ಹೀರೋಣಿಗಳು ಹೀರೋಗಳು ಅವ್ರಿಗೆ ಅವಕಾಶ ಕೊಡ್ಲಿಲ್ಲ. ಇವಾಗ ಇಲ್ಲಿನೂ ಸುಧಾ ಮಂಜಮ್ಮನವ್ರಿಗೆ ಅವ್ರಿಗೆ ಅವಕಾಶ ಕೊಡ್ತೇನೆ ಇಲ್ಲ, ಥಿಯೇಟರ್ನೇ ಕೊಡ್ತೇ ಇಲ್ಲ. ಅದೇ ಗಂಡಸರಿಗೆ ಸೀರೆ ಉಡ್ಸಿ ಸೀರಿಯಲ್ ಕರೀತಾರೆ. ಅದೇ ಗಂಡಸರು ಸೀರೆ ಉಡ್ಸ್ಬಿಟ್ಟು ರೋಡಲ್ಲಿ ಭಿಕ್ಷಾಟನೆ ಮಾಡಂಗೆ ಒಂದು ಅವಕಾಶ ಕೊಟ್ಟು ಫಿಲಂ ತೆಗಿತಾರೆ. ಅದೇ ರೀತಿ ಒಂದು ಮಂಗ ಅಸ್ಲಿ ಮಂಗಳಮುಖಿಯರು ಕರ್ಕೊಂಡೋಗಿ ಸೀರಿಯಲ್ ಮಾಡ್ಲಿ, ಅವ್ರಿಗೊಂದು ಅವಕಾಶ ಸಿಗ್ತದಲ್ಲ. ಒಂದ್ ಹೆಣ್ಣಕ್ಕಿಂತ ಹೆಚ್ಚಾಗಿ ಮಂಗಳಮುಖಿಯರು ಇದ್ದಾರೆ, ಅವ್ರನ್ನ ಕರ್ಕೊಂಡು ಸೀರಿಯಲ್ ಮಾಡಿ ಯಾಕೆ ಬರಲ್ಲ ಅಂತಾರೆ? ಖಂಡಿತ ಬರ್ತಾರೆ. ಒಂದ್ ಅವಕಾಶ ಕೊಡಿ ಅವ್ರಿಗೆ. ಒಂದು ಎಲ್ಲೋ ನಿಂತಿರೋದು ಒಂದು ಗಂಡು ಮಗನ್ಗೆ ಕರ್ಕ ಬಂದ್ಬಿಟ್ಟು ನೀವು ಅವ್ನ್ ಸೈಡ್ ರೀಲ್ ಮಾಡು ಅಂತ ಕರಿತೀರಾ. ಅದೇ ರೀತಿ ನಮ್ಮ ಮಂಗಳಮುಖಿಯನ್ನು ಕರೆದ್ಬಿಟ್ಟು ಒಂದ್ ಸೈಡ್ ರೀಲ್ ಕೊಡ್ಸಿ, ಅವ್ರದ್ದು ಹೆಸರು ಬರಲ್ವಾ? ನಾವು ಜೀವನ ಸಾಕಲ್ವಾ? ನಮಗೂ ತುಂಬಾ ಆಸೆ ಇರ್ತದಲ್ಲ, ಪ್ರತಿಯೊಂದು ಆಸೆ ಇರ್ತದೆ. ಮಾಡಿ ಆ ರೀತಿ ಭಿಕ್ಷಾಟನೆ ಮಾಡಿದ್ರು ಸುಧಾ ಮಂಗಳಮುಖಿಯವರು ಅವ್ರು ಎಷ್ಟು ಅನುದಾನ ಮಾಡ್ತಾರೆ, ಎಷ್ಟು ಬಡವ್ರ ಮಕ್ಕಳು ಸಾಕ್ತಾ ಇದ್ದಾರೆ, ಅನಾಥ ಆಶ್ರಮ ಕಟ್ಟಿದ್ದಾರೆ, ಎಲ್ಲ ಮಾಡ್ತಾರೆ. ಅಂದ್ರೆ ಎಲ್ಲಾ ಮಂಗಳಮುಖಿಯರು ಒಂದೇ ತಿಳ್ಕೊಬಿಡಿ, ಕೆಟ್ಟವರು ಇರ್ತಾರೆ, ಒಳ್ಳೆಯವರು ಇರ್ತಾರೆ. ಈಗ ಒಂದು ಗಂಡು ತೆಪ್ಪು ಮಾಡಿದ್ರೆ ಪೊಲೀಸ್ ಚೌಕಟ್ಟಲ್ಲಿ ಕೊಡ್ತೀರಾ, ಒಂದ್ ಹೆಣ್ಣು ತೆಪ್ಪು ಮಾಡಿದ್ರೆ ಪೊಲೀಸ್ ಚೌಕ ಚೌಕಲ್ಲಿ ಕೊಡ್ತೀರಾ. ಅದೇ ಒಂದು ಮಂಗಳಮುಖಿ ತೆಪ್ಪು ಮಾಡಿದಲ್ಲೂ ಪೊಲೀಸ್ ಚೌಕಟ್ಟಲ್ಲಿ ಕೈ ಕೈಗೂಡಿಸಿ ಅದೆಲ್ಲಾ ಮಂಗಳಮುಖಿಗೂ ಸೇರಿಸ್ಬಾರ್ದು. ಯಾರು ತೆಪ್ಪು ಮಾಡಿರ್ತಾರೆ ಅವ್ರಿಗೆ ಶಿಕ್ಷೆ ಕೊಡಿ. ಈಗ ಒಂದು ಗಂಡು ಎಲ್ಲಾರು ಒಂದು ಕಳ್ತನ ಮಾಡ್ಕೊಂಡು ಹೋಗ್ತಾನೆ, ಎಲ್ಲಾ ಗಂಡಸು ಅಂತ ಊರು ಪೇಪರ್ ಅಲ್ಲಿ ಹಾಕ್ತಾರ, ಟಿವಿ ಕೊಡ್ತಾರ, ಯಾರು ತೆಪ್ಪು ಕೆಲಸ ಮಾಡಿದಾನೆ ಅವನ್ನ ಒಳಗಡೆ ಹಾಕ್ತಾರೆ. ಅದೇ ರೀತಿ ಒಂದು ಮಂಗಳಮುಖಿ ಏನ್ ತೆಪ್ಪು ಮಾಡಿರ್ತಾರೆ ಅವ್ರನ್ನ ಒಬ್ಬರು ಮಾತ್ರ ಒಳಗೆ ಹಾಕ್ಬೇಕು. ನೀವೆಲ್ಲಾರ್ನು ಸುಧಾ ಮಂಗಳಮುಖಿಯರ್ನ ಎಲ್ಲಾರ್ನು ಒಂದೇ ಮಾಡಕ್ ಹೋಗ್ಬಾರ್ದು. ಎಷ್ಟೋ ಜನ ಒಳ್ಳೆಯವರು ಇದ್ದಾರೆ ನಮ್ಮ ಮಂಗಳಮುಖಿನಲ್ಲಿ, ಎಷ್ಟೋ ಜನ ಭಿಕ್ಷಾಟನೆ ಮಾಡಿ ಬಡವ್ರ ಮಕ್ಕಳಿಗೆ ಹೆಲ್ಪ್ ಮಾಡ್ತಾ ಇದ್ದಾರೆ.
ಅಂತವ್ರಿಗೆ ಎಲ್ಲಾ ಮಂಗಳಮುಖಿಯರನ್ನು ಒಂದೇ ಮಾಡಕ್ ಹೋಗ್ಬಾರ್ದು. ಕಲೆಕ್ಷನ್ ಮಾಡೋದ್ರಲ್ಲೂ ಇದಾರೆ, ಬೇರೆ ಬೇರೆದ್ರಲ್ಲೂ ತೆಪ್ಪಿದ್ದಾರೆ. ಯಾರು ತೆಪ್ಪು ಮಾಡಿರ್ತಾರೆ ಅವ್ರಿಗೆ ಶಿಕ್ಷೆ ಮಾತ್ರ ಕೊಡ್ಬೇಕು. ಎಲ್ಲಾ ಮಂಗಳಮುಖಿಯರನ್ನು ಒಂದೇ ಮಾಡಕ್ ಹೋಗ್ಬಾರ್ದು ಕಾನೂನು ಪ್ರಕಾರ.
ಈಗ ಜನಗಳು ಆಲ್ರೆಡಿ ನೋಡ್ತಾ ಇರ್ತಾರೆ ಎಲ್ಲರೂ ನಿಮ್ಮನ್ನ.
ಸಮಾಜಕ್ಕೆ ಈಗಿನ ಯುವ ಪೀಳಿಗೆ ಏನೈತೆ,
ನೀವು ಹೋಗಾಡೋ ಜಾಗದಲ್ಲಾಗಿರ್ಬೋದು, ಇಲ್ಲಾಂದ್ರೆ ಅಂಗಡಿಗಳಿಗೆಲ್ಲರೂ ಹೋಗ್ತಿರ್ತೀರಾ, ಇಲ್ಲಾಂದ್ರೆ ಬೇರೆ ಕಡೆ ಏನಾದ್ರು ಹೋಗ್ತಿರ್ತೀರಾ, ಅವ್ರ ಜನ ಏನಾದ್ರು ತಪ್ಪಾಗಿ ಏನಾದ್ರು
ಅವ್ರಿಗೇನಾದ್ರು ಸಂದೇಶ ಕೊಡ್ತೀನಿ ಅಂತ ಹೇಳೋದಾದ್ರೆ
ನಾವು ನಮ್ಮ ಅಧಿಕಾರಿಗಳಿಗೆ ಹೇಳೋದು, ನಾವು ತುಂಬಾ ಟೈಮು ನಮ್ಮ ಕರ್ನಾಟಕದಲ್ಲಿ ತುಂಬಾ ಟೈಮ್ ಅಂದ್ರೆ ತುಂಬಾ ಟೈಮಲ್ಲಿ ನಮ್ಮ ಕರ್ನಾಟಕದಲ್ಲಿ ತುಂಬಾ ಹೆಲ್ಪ್ಗಳು ಕೇಳ್ದು, ಮನೆಗಳು ಕೇಳ್ದು, ಇರಕ್ ಸ್ಥಳ ಸ್ಥಳಕ್ಕೆ ಭಿಕ್ಷಾಟನೆ ಮಾಡ್ಕೊ ಬಂದ್ರು ಸುಧಾ ಮನೆಗಳು ಇರಕ್ಕೆ ಯಾರು ಕೊಡಲ್ಲ.
ತಿಳಿದವ್ರೆ ಅಂತ ಸಮಾಜದಲ್ಲಿ ತಪ್ಪಾಗಿ ಏನಾದ್ರು.
ಮಂಗಳಮುಖಿಯವ್ರಿಗೆ ಬಾಡಿಗೆನೂ ಕೊಡಲ್ಲ ಯಾರು. ಏನೋ ಸಾವಿರಕ್ಕೆ ಒಂದು ಮೂರ್ ಜನ ನಾಲ್ಕು ಜನ ಹಂಗ್ ಕೊಡ್ತಾರೆ, ಹೆದರ್ಕೋತಾರೆ, ಅವ್ರು ಕೊಡ್ಬೇಕಲ್ಲ ಮಂಗಳಮುಖಿಯವ್ರಿಗೆ ಮನೆ ಕೊಡ್ಬೇಕು ಅಂತ. ಅಂತೇದ ಗೌರ್ಮೆಂಟ್ ಕಡೆಯಿಂದವ ಒಂದ್ ಮನೆ ಕೊಟ್ರೆ ಎಷ್ಟು ನಮ್ಗೆ ಆಸೆ ಇರ್ತದೆ ಹೇಳಿ. ಎಷ್ಟೋ ಜನ ತಾಯಿ ತಂದೆ ಬಿಟ್ಟು ದೂರ ಇದ್ದಾರೆ, ಅಕ್ಕ ತಂಗಿರ್ ಬಿಟ್ಟು ದೂರ ಇದ್ದಾರೆ, ಅಂತವ್ರಿಗೊಂದ್ ಮನೆ ಬೇಡವಾ? ಭಿಕ್ಷಾಟನೆ ಮಾಡ್ಕೊ ಬಂದ್ರು ಸುಧಾ ನರಳು ಬೇಕು ನಮ್ಗೆ. ನಾವ್ ಎಷ್ಟೋ ಸಲ ನಾವು ನಾವು ಲೆಟರ್ಗಳೆಲ್ಲ ಕೊಟ್ಟಿದ್ದೀವಿ ರಾಜಕೀಯವಾಗಿ, ಯಾರು ಸುಧಾ ನಮ್ಮ ಮಂಗಳಮುಖಿಯವ್ರನ್ನ ಕಷ್ಟವನ್ನ ಯಾರುವೇ
ನನಗೆ ಇನ್ನೊಂದು ಡೌಟ್ ಒಂದಿದೆ.
ಡೌಟ್ ಒಂದಿದೆ. ನೀವು ಸರ್ಕಾರಕ್ಕೆ ಈಗ ನಮಗೆ ಅದರ ಕಾನೂನಲ್ಲಿ ನಿಮಗೆ ಸಪರೇಟ್ ಆಗಿ ಈ ತರ ಯಾವ್ದು
ನೀವು ಸರ್ಕಾರಕ್ಕೆ ಈಗ ನಮಗೆ ಕಾನೂನು ಏನಿದೆ, ಅದರ ಕಾನೂನಲ್ಲಿ ನಿಮಗೆ ಸಪ್ರೇಟಾಗಿ ಈ ಥರ ಕಾನೂನು ಅಂತ ಯಾವುದು ಸಪ್ರೇಟಾಗಿ ನಿಮಗಿಲ್ಲ?
ಸಪ್ರೇಟಾಗಿ ಈಗ ಹೆಣ್ಣಿಗಿದೆ ಗಂಡಿಗಿದೆ, ಯಾಕೆ ಮಂಗಳಮುಖಿಗಿಲ್ಲ? ಖಂಡಿತ ಇದೆ. ಅರ್ಧ ನಾರೇಶ್ವರಿಗಂತೂ ಇನ್ನೂ ಎಷ್ಟು ಜಾಸ್ತಿ ಇದೆ ಸೌಲಭ್ಯ, ಎಲ್ಲದ್ರಲ್ಲೂ ಇದೆ, ಪಂಚಾಯತಿಲೂ ಸುಧಾ ಇರ್ತದೆ, ಕಾನೂನು ಚೌಕಟ್ಟಲ್ಲಿ ಎಲ್ಲದ್ರಲ್ಲೂ ಇದೆ. ಅಂದ್ರೆ ಅಂದ್ರೆ ಕೊಡ್ತೇನೆ ಇಲ್ಲ, ಎಲ್ಲ ಅಲ್ಲಿ ಅಲ್ಲೇ ಅವರೇ ಬಿಟ್ಕೊಳ್ತಾರೆ ಎಲ್ಲನ.
ಅದೆಲ್ಲ ಬಳಕೆ ಮಾಡ್ಕೋತಿದಾರ?
ಯಾರು ಕೊಡ್ತಾ ಇದಾರೆ ಇಲ್ಲಿ? ಯಾರು ಕೊಡ್ತಾ ಇಲ್ಲ. ಯಾರಿಗೂ ಮಂಗಳಮುಖಿಯವರು ಇವ್ರು ಕೆಟ್ಟಿದ್ದಾರೆ, ಇವ್ರಿಗೂ ಒಂದು ಒಂದು ನಾ ಇವ್ರಿಗೂ ಒಳ್ಳೇದ್ ಮಾಡ್ಬೇಕು ಅಂತ ಯಾರು ಮುಂದೆ ಬರಲ್ಲ. ಅವ್ರೆಲ್ಲ ಈ ಮಂಗಳಮುಖಿಯವ್ರನ್ನ ತುಣಿಯಕ್ಕೆ ನೋಡ್ತಾರೆ ಹೊರತು ಯಾರು ಮುಂದೆ ತರಲ್ಲ.
ಒಂದು ಡೌಟ್ ಬರ್ತದೆ, ಕೇಳ.
ನೀವು ಗ್ರಾಮ ಪಂಚಾಯತಿ
ಹೇಳಿ.
ನೀವು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅಂತ ಹೇಳಿದ್ರೆ
ಏನು ಅಧ್ಯಕ್ಷರು ಅಂತ ಹೇಳಿದ್ರಿ, ನಿಮಗೆ ನಿಮ್ಮ ಕಡೆಯಿಂದ ಸಹಾಯ
ಹೌದು,
ನಿಮಗೆ ನಿಮ್ ಕಡೆಯಿಂದ ಸಹಾಯ ನೀವೆಲ್ಲ ಇದ್ದೀರಾ?
ಕೇಳಿದವ್ರಿಗೆ ನೀವೆಲ್ಲ ಏನೇನು ಮಾಡಿದ್ದೀರಾ ಅಂತ ಒಂದು ಸ್ವಲ್ಪ ಹೇಳ್ತೀರಾ?
ನಾನು ನನ್ನ ಗ್ರಾಮದಲ್ಲಿ ಏಳನೇ ವಾರ್ಡಲ್ಲಿ ಸಾಲಿಗ್ರಾಮ ಏಳನೇ ವಾರ್ಡು ಅಡಕೆ ಬೀದಿನಲ್ಲಿ ನನ್ಗೆ ಎಲೆಕ್ಷನ್ ಅಲ್ಲಿ ನಿಲ್ಸಿ ಗೆಲ್ಸಿರೋರ್ಗೆ ನೂರೊಂದು ನಮಸ್ಕಾರಗಳು. ನಾನು ಅವ್ರಿಗೆ ಹೆಲ್ಪ್ ಮಾಡಿಲ್ಲ, ಅವ್ರು ನಮ್ಗೆ ಹೆಲ್ಪ್ ಮಾಡಿದ್ದಾರೆ. ಜನ ಕಾಲೇಜ್ ಮಕ್ಕಳು, ಹೆಣ್ಮಕ್ಳು, ಗಂಡ್ ಮಕ್ಳು, ಅವರು ಏನ್ ತೆಪ್ಪು ಮಾಡಿರ್ತಾರೆ ಅದು ಕಾನೂನು ಚೌಕಟ್ಟು ಒಳಗಡೆ ಹೊರಗಡೆ ಬರಲ್ಲ. ಅದೇ ಒಂದು ಮಂಗಳಮುಖಿ ಒಂದು ಬಸ್ ಸ್ಟ್ಯಾಂಡ್ ಒಳಗಡೆ ಕಲೆಕ್ಷನ್ ಮಾಡಿದ್ರೆ ಇವ್ರು ನಮ್ಮ ಹತ್ರನೂ ಕಲೆಕ್ಷನ್ ಬರ್ತಾರೆ ಅಂದ್ಬಿಟ್ಟು ಹತ್ತು ಜನ ಹತ್ತು ಜನ ಗುಂಪು ಕಟ್ಕೊಂಡು ಹೊರಗಡೆ ಹೋಗ್ತಾರೆ. ಯಾರೋ ಒಬ್ರು ಬಸ್ ಸ್ಟ್ಯಾಂಡ್ ಒಳಗಡೆ ನಿಂತ್ಕೊಂಡು ಒಬ್ರು ಕಲೆಕ್ಷನ್ ಮಾಡಿರ್ಬೋದು. ಅದೇ ಮಂಗಳಮುಖಿಯವರಲ್ಲಿ ಒಳ್ಳೆಯವ್ರು ಇರ್ತಾರೆ. ಒಳ್ಳೆಯವ್ರು ಬಂದು ಅವ್ರೇನೋ ಬಸ್ ಸ್ಟ್ಯಾಂಡ್ ಅಲ್ಲಿ ಕೂತಿರ್ಬೇಕಾದ್ರೆ ಅವ್ರು ನೋಡಿ ಮಕ್ಕಳೇ ಆಗಿರ್ಬೋದು, ಮಹಿಳೆಯರೇ ಆಗಿರ್ಬೋದು, ಪುರುಷರೇ ಆಗಿರ್ಬೋದು, ಓ ಇವರು ನಮ್ಮ ಹತ್ರ ಕಲೆಕ್ಷನ್ ಬಂದರು ಅಂದ್ಬಿಟ್ಟು ನಾವು ನೋಡೋದಕ್ಕೆ ದೂರ ಹೋದಾಗ ಆಗ ನಮ್ಗೆ ಮನಸ್ಸು ತುಂಬಾ ಅಳ ಬರ್ತದೆ. ಆಗ ಯಾರಿಗೆ ಹೇಳ್ಕೊಳ್ಳೋದು ಹೇಳಿ ದುಃಖನ?
ಖಂಡಿತ.
ಖಂಡಿತ ಆ ರೀತಿ ಐತೈತೆ. ಮೇನು ನಾನು ಪ್ರಶ್ನೆ ಹೇಳಿದ್ನಲ್ಲ, ಒಳ್ಳೇದು ಅನ್ಸ್ಕೋಬೇಕಾದ್ರೆ ನಮ್ಮ ನ್ಯಾಯ, ಕೆಟ್ಟದ್ದು ಅನ್ಸ್ಕೋಬೇಕಾದ್ರೆ ನಮ್ಮ ನ್ಯಾಯ. ಅದನ್ನು ಕಾನೂನು ಚೌಕಟ್ಟಲ್ಲಿ ನಮ್ಗೆ ಎಷ್ಟು ನಮಗೆ ಗೌರ್ಮೆಂಟ್ ಕಡೆಯಿಂದ ಎಷ್ಟು ನಮಗೆ ಸೌಲಭ್ಯ ಸಿಗ್ತದೆ, ನಮ್ಮ ಮಂಗಳಮುಖಿಯವ್ರಿಗೆ ಯಾವ ಸ್ಥಾನದಲ್ಲಿ ಹೋಗಿ ತರಬೇಕು, ಒಂದು ಹೆಣ್ಣು ಗಂಡಿಗೆ ಯಾವ ಸ್ಥಾನದಲ್ಲಿ ಏನು ಸೌಲಭ್ಯ ಕೊಡ್ತಾರೆ, ಅದೇ ರೀತಿ ನಮ್ಮ ಮಂಗಳಮುಖಿಯವ್ರಿಗೆ ಒಂದು ಸೌಲಭ್ಯ ಕೊಟ್ಟರೆ ಖಂಡಿತ ಅವರವ್ರ ಜೀವನ ಅವ್ರು ಸಾಕ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ.
Thank you ಅಕ್ಕ, ತುಂಬ ಖುಷಿ ಆಯಿತು.
Thank you ಅಕ್ಕ, ನನಗೆ ತುಂಬ ಖುಷಿ ಆಯಿತು. ಹಂಗೆ ನಿಮ್ಮಂಥವ್ರು ಈ ವಿಡಿಯೋನ ನೋಡ್ತಿರೋರಿಗೆ ಏನಾದ್ರು ಒಂದು ಹೇಳ್ತೀನಿ ಅಂದರೆ ಯಾವ ಥರ ಹೇಳ್ತೀರಾ?
ಏನಾದ್ರು ಒಂದು ಹೇಳ್ತೀನಿ ಯಾವ
ಮತ್ತೆ ನಂದಿರ ಜೀವಕ್ಕೆ ಈ ರೀತಿ ನೀವು ಯೂಟ್ಯೂಬ್ ಮೊಬೈಲಲ್ಲಿ ಕೊಡೋದಾದ್ರೆ ಇನ್ನೂ ಕಷ್ಟ ಸುಖ ತುಂಬಾಗಳಿದೆ, ನಮ್ಗೆ ದುಃಖಗಳಿದೆ, ತುಂಬಾ ನಾವು ನೋವು ತಿಂದಿರೋ ಜೀವ ನಮ್ದು. ನಮ್ಮ ಸಮುದಾಯದಲ್ಲಿ ನಮ್ಮ ಮಂಗಳಮುಖಿರಂದ್ರೆ ಯಾರು ಸುಖದಿಂದ ಮೇಲೆ ಬಂದಿಲ್ಲ, ಎಲ್ಲ ಕಷ್ಟದಿಂದನೇ ಮೇಲೆ ಬಂದಿದ್ದಾರೆ. ಅದು ತುಂಬಾ ತುಂಬಾ ನೋವೈತೆ. ಹೇಳೋದು ದುಃಖ ಇನ್ನೂ ಟೈಮ್ ಇದೆ, ಅದು ಇನ್ನೊಂದ್ಸತಿ ಬಂದಾಗ ನನ್ನ ಕಷ್ಟ ಎಲ್ಲಾನು ಇನ್ನೊಂದ್ಸತಿ ಬಂದಾಗ ನಿಮ್ಗೆ ಹೇಳ್ಕೊಳ್ತೀನಿ. ನಾನ್ ನಮ್ಮನ್ನ ಕರ್ದಿ ಇಲ್ಲಿವರೆಗಂಟ ನಿಮ್ಮ ಅಂಗಡಿ ಕರ್ದಿ ನನ್ನ ಮೊಬೈಲಲ್ಲಿ ಇವೆಲ್ಲ ನೀವು ರೀಚ್ ಮಾಡ್ತಾ ಇರ್ಬೇಕಾದ್ರೆ ನಿಮ್ಗೆ ದೇವ್ರು ಒಳ್ಳೇದ್ ಮಾಡ್ಲಿ. ನಮ್ಮಂತವ್ರ ಮಂಗಳಮುಖಿಯವರು ಎಲ್ಲೇ ಸಿಕ್ಲಿ ಏನೇ ಸಿಕ್ಲಿ, ಒಂದು ಕೆಟ್ಟದಾರಿ ಹೊಯ್ತೇ ಇರ್ಬೇಕಾದ್ರು ಯಾರಾದ್ರೂ ಮಂಗಳಮುಖಿಯರು ಅಂತವ್ರಿಗೆ ನೀವು ಒಳ್ಳೆ ಮಾತಾಡಿ ಬುದ್ಧಿ ಹೇಳ್ ಕಳ್ಸೋಷ್ಟು ನಿಮ್ಗೆ ಒಳ್ಳೇದಾಗ್ಲಿ ಅಂತ ಹೇಳ್ತೀನಿ. ನಾವು ಒಳ್ಳೆಯವ್ರು ಇರ್ತಾರೆ, ಕೆಟ್ಟ ಸಮುದಾಯದಲ್ಲಿ ಇಷ್ಟೇ ಹೇಳೋದು. ತುಂಬಾ ನಂದಿರೋ ಜೀವನ ನಮ್ಮ ಸಮುದಾಯದವರು. ಭಿಕ್ಷಾಟನೆ ಮಾಡಿದ್ರೆ ಜೀವನ, ಇಲ್ಲಾಂದ್ರೆ ಜೀವನನೇ ಇಲ್ಲ. ಏನಿದೆ ಕಾನೂನು ಪ್ರಕಾರ ಯಾರು ಗೌರ್ಮೆಂಟ್ ಕೆಲಸ ಕೊಡ್ತಾರೆ, ಎಲ್ಲೋ ಹತ್ತಕ್ಕೊಬ್ರು. ಈಗ ತಮಿಳ್ನಾಡಲ್ಲಿ ಡಾಕ್ಟರ್ ಆಗಿದ್ದಾರೆ, ಪೊಲೀಸ್ ಆಗಿದ್ದಾರೆ, ಎಲ್ಲ ಸಾವಿರಕ್ಕೊಬ್ರು. ನಮ್ಮ ಸಮುದಾಯದವ್ರು ತುಂಬಾ ಓದಿರೋ ತುಂಬಾ ಜನ ಇದ್ದಾರೆ. ಕೊಡಿ ಲೆಟರ್ ಕೊಡಿ. ಈಗ ಕಾಲ ಮಕ್ಕಳು ಓದಿರೋ ಮಕ್ಕಳಿಗೆ ಹೆಂಗೆ ಆ ಮೊಬೈಲ್ ಬಿಡ್ತೀರಾ, ಕೆಲಸ ಸಿಗ್ತಾ ಇದೆ ಅಪ್ಲಿಕೇಶನ್ ಹಾಕಿ ಅಂತ. ಅದೇ ರೀತಿ ನಮ್ಮ ಸಮುದಾಯದವ್ರಿಗೂ ಹಾಕಿ ಒಂದ್ ಕೆಲಸ ಕೊಡಿ, ಅದನ್ನೇ ಕೇಳ್ಕೊಳ್ಳೋದು. ನಮ್ಗಂತೂ ವಯಸ್ಸಾಯ್ತು, ವಯಸ್ಸು ಇನ್ನೂ ಚಿಕ್ಕ ಮಕ್ಳಿದ್ದಾರೆ, ಅವ್ರಿಗೆಲ್ಲ ಕೆಲಸ ಸಿಕ್ಲಿ, ಅವ್ರಿಗೆಲ್ಲ ಒಳ್ಳೇದಾಗ್ಲಿ.
ಖಂಡಿತ ಖಂಡಿತ ಅಕ್ಕ.
ತೆಪ್ಪ ಮಾತಾಡಿದ್ರೆ ಕ್ಷಮಿಸ್ಬೋದು, ನಮ್ಮ ಸಮುದಾಯದವ್ರಿಗೆ ಏನಾದ್ರು ತೆಪ್ಪಾಗಿ ಮಾತಾಡಿದ್ರೆ ಕ್ಷಮಿಸ್ಬೋದು. ಧನ್ಯವಾದಗಳು,
Thank you ಅಕ್ಕ.
ನಮಸ್ಕಾರ.
ಶಾಪ್ ಬಂದು ವಿಸಿಟ್ ಮಾಡಿ ಕೆಲ ಕೊನೆಗೂ ಅಕ್ಕ ನಾನು ಏನು ಹೇಳಿದೆ, ಒಂದು ಹತ್ತು ಕ್ವಶನ್ ಕೇಳ್ತೀನಿ ಅಂತ ಹೇಳಿದ್ದೆ. ಹತ್ತು ಕ್ವಶನ್ಗೂ ಉತ್ತರಗಳು ಕೊಟ್ಟಿದ್ದಾರೆ. ನನಗೆ ತುಂಬ ಖುಷಿ ಆಯಿತು. ನನಗೆ ಎಷ್ಟೋ ವಿಚಾರಗಳು ಮಂಗಳಮುಖಿಯರು ಅಂದರೆ ನಾನು ಏನೋ ಬೇರೆ ಥರದ ತಿಳ್ಕೊಂಡಿದ್ದೆ. ನಾನಂತಲ್ಲ, ಎಷ್ಟೋ ಜನ ತಿಳ್ಕೊಂಡಿದ್ದಾರೆ ಆಲ್ರೆಡಿ. ಏನಾದ್ರು ಮಂಗಳಮುಖಿಯರು ಅಂದರೆ ಬರೀ ದುಡ್ಡು ಕೇಳೋಕ್ಕೆ ಸೀಮಿತ, ಇಲ್ಲ ಅಂದರೆ ಬೇರೆ ಇನ್ನು ವೇಷವಾಟಿಕೆಗಳಿಗೆ ಮಾತ್ರ ಸೀಮಿತ, ಇಲ್ಲ ಎಷ್ಟೋ ಜನ ತಿಳ್ಕೊಂಡಿರೋದು ಮೈಂಡ್ ಸೆಟ್ ಎಲ್ಲ ಅದೇ ಥರ. ನನ್ನ ಪ್ರಕಾರ ಅಕ್ಕ ಮಾತಾಡಿದ್ ನೋಡಿದ್ರೆ ಆ ವಿಡಿಯೋ ನನಗೆ ಒಂದು ಸ್ವಲ್ಪ ಒಂದು ಸ್ವಲ್ಪ ಬೇಜಾರು ಕೂಡ ಆಯಿತು. ನಾವು ನೋಡೋ ರೀತಿ ಹೆಂಗಿರುತ್ತೆ ಅದೇ ಥರ ಅವರು ನೋಡ್ತಾರೆ ಅನ್ನೋದು ನನಗೆ ಅರ್ಥ ಆಯ್ತು. ಈ ವಿಡಿಯೋ ನೋಡಿ ಯಾವ ಥರ ಅನಿಸ್ತು, ಏನು ಅನ್ನಿಸ್ತು, ಮಂಗಳಮುಖಿಯರು ಅಕ್ಕ ಏನು ಹೇಳಿದ್ರು, ಅವ್ರ ಅನುಭವಗಳೇನಿತ್ತು ಆ ಥರ ಎಲ್ಲ ಹಂಚ್ಕೊಂಡ್ರು. ಅವ್ರಿಗೆ ಸಮಯ ಅಭಾವ ಸ್ವಲ್ಪ ಕಮ್ಮಿ ಇತ್ತು, ಟೈಮ್ ಇರ್ತಿಲ್ಲ. ಹಂಗಾಗಿ ನೆಕ್ಸ್ಟ್ ಟೈಮ್ ಬಂದಾಗ ಅವ್ರ ದಿನಚರಿ ಅಂದರೆ ಅವರು ಯಾವ ಥರ ಹುಟ್ಟಿ ಯಾವ ಥರ ಚೇಂಜಸ್ ಆಗ್ಬೋದು, ಹೆಂಗೆಲ್ಲ ಚೇಂಜ್ ಆಗ್ತಾರೆ, ಅದ್ರ ಬಗ್ಗೆ ಎಲ್ಲ ನಾನು ಹೇಳ್ತೀನಿ ಅಂತ ಹೇಳ್ಬಿಟ್ಟು ಹೋದ್ರು ಪಾಪ. ಆ, ಇರೋ ವಿಚಾರ ನಿಜವಾಗ್ಲೂ ಏನಿದ್ದಾರೆ ಎಲ್ಲ ಪೂರ್ತಿ ಯಾವುದೇ ಮುಜುಗರ ಇಲ್ಲದೆ, ಯಾವುದೇ ಥರದ ಅವ್ರು ಹೇಳ್ತಾರಲ್ಲ ಹಿಂದೆ ಒಂದು ಮುಂದೆ ಒಂದು ಅವ್ರು ಮಾತಾಡ್ಲಿಲ್ಲ. ನನ್ನ ಪ್ರಕಾರ ನಾನು ಅನ್ಕೊಂಡಿದ್ದೆ ಆ ಥರ. ಆ, ಹಿಂದೆ ಒಂದು ಮುಂದೆ ಒಂದು ಮಾತಾಡಲಿಲ್ಲ. ಅವ್ರ ದಿನಚರಿ ಏನೈತೆ ಏನೈತೆ ಅದನ್ನ ನಾನು ಕೇಳಿದ್ಕೆಲ್ಲನೂ ಸರಿಯಾಗಿ ಉತ್ತರ ಕೊಟ್ಟಿದ್ದಾರೆ. ಅದೇ ಥರ ಯಾರ್ಯಾರು ಈ ಹೊಸದಾಗಿ ಬಂದಿದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೇನೆ. ಎಲ್ಲರಿಗೂ ಟೇಕ್ ಕೇರ್.